Hello friends, ಎಲ್ಲರಿಗೂ ನಮಸ್ಕಾರಗಳು. ಸೈಗೈಚಬ ಸೈಕಿರನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ಜನ್ಮೋತ್ಸವ ಅಥವಾ ವರ್ಧಂತಿ ಯಾವಾಗ, ಅದರ ಮಹತ್ವವೇನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಿದ್ದೇನೆ. ಬನ್ನಿ ನೋಡೋಣಂತೆ. ಜನ್ಮೋತ್ಸವ ಅಂದರೆ ಏನು ಅನ್ನೋದಾದರೆ, ಜನ್ಮೋತ್ಸವ ಅಂದರೆ ಹುಟ್ಟುಹಬ್ಬ. ಚಾಮುಂಡೇಶ್ವರಿ ಅಮ್ಮನವರ ಜನ್ಮೋತ್ಸವವನ್ನು ನಾವು ಆಷಾಢ ಮಾಸದಲ್ಲಿ ಆಚರಣೆ ಮಾಡ್ತೀವಿ. ಈಗಾಗಲೇ ನಾವು ಎರಡು ಶುಕ್ರವಾರಗಳನ್ನು ಆಚರಿಸಿದ್ದೇವೆ. ಈಗ ಬರುವ 26ನೇ ತಾರೀಕು ಮೂರನೇ ಶುಕ್ರವಾರ ಆಗುತ್ತದೆ. ಎಲ್ಲರೂ ಸಹ ಶುಕ್ರವಾರ ಪೂಜೆಯನ್ನು ಸಹ ಮಾಡಿರುತ್ತಾರೆ. ಅಮ್ಮನವರ ಪೂಜೆ ಹಾಗೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು, ಹಾಗೆ ಮೈಸೂರು, ಕೆಲವರು ಮೈಸೂರು ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಸಹ ಭೇಟಿ ಕೊಟ್ಟಿರುತ್ತಾರೆ. ಅವರು ಸಹ ತುಂಬ ಒಂದು ಪುಣ್ಯವಂತರು. ಹಾಗೆ ಈಗ ನಾನು ನಿಮಗೆ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಯಾವಾಗ ಅಂತ ತಿಳಿಸ್ಕೊಡ್ಬೇಕು. ಆಷಾಢ ಮಾಸದಲ್ಲಿ ಕೃಷ್ಣ ಪಕ್ಷದ ರೇವತಿ ನಕ್ಷತ್ರ ದಿನದಂದು ನಾವು ಆಚರಣೆ ಮಾಡ್ತೀವಿ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ. ಮಮ್ಮಡಿ ಕೃಷ್ಣರಾಜ ಒಡೆಯರವರು ಉತ್ಸವ ಮೂರ್ತಿಯನ್ನು ಒಂದು ಪ್ರತಿಷ್ಠಾಪಿಸಿದ ದಿನ. ಅಂದರೆ ಉತ್ಸವ ಮೂರ್ತಿ ಅಂದರೆ ದೇವರ ಒಂದು ಪ್ರತಿರೂಪ, ವಿಗ್ರಹದ ಪ್ರತಿರೂಪವನ್ನು ಪ್ರತಿಷ್ಠಾಪಿಸಿದ ದಿನವೇ ಇದು ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ. ಸೊ ನಾವು ಉತ್ಸವ ಮೂರ್ತಿಗೆ ಅಂದರೆ ಚಾಮುಂಡೇಶ್ವರಿ ಅಲ್ಲಿ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿಗೆ ತುಂಬಾ ಒಂದು ವಿಜೃಂಭಣೆಯಿಂದ ಒಂದು ಅಲಂಕಾರ ಮಾಡಿರ್ತಾರೆ. ಅದು ಉತ್ಸವ ಮೂರ್ತಿ ತಾಮ್ರದ ಲೋಹದಿಂದ ಮಾಡಲ್ಪಟ್ಟಿದೆ. ಈಗ ಚಾಮುಂಡೇಶ್ವರಿ ಅಮ್ಮನ ವರ್ಧಂತಿ ನಾವು 27ನೇ ತಾರೀಕು ಶನಿವಾರ ಆಚರಣೆ ಮಾಡ್ತೀವಿ. ತುಂಬಾ ಒಂದು ವಿಶೇಷವಾದದ್ದು. ಮೈಸೂರಿನಂಥದ್ದು ಹಬ್ಬದ ಆಚರಣೆ ಅಲ್ಲಿ ಸಹ ಇರ್ತದೆ. ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ನಿಮ್ಮ ಮನೆಯಲ್ಲಿ ಹೇಗೆ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಡ್ತೀನಿ. ಎಲ್ಲರೂ ಸಹ ಆಚರಣೆ ಮಾಡಿ. ಇದು ತುಂಬಾ ಒಂದು ನಾಡ ದೇವತೆಯ ಪೂಜೆ. ಎಲ್ಲರೂ ಸಹ ಪೂಜೆ ಮಾಡಿ, ಹಾಗೆ ದೇವಸ್ಥಾನಕ್ಕೆ ಸಹ ಭೇಟಿ ಕೊಡಿ. ನೋಡೋಣ ಫ್ರೆಂಡ್ಸ್, ನಾನು ನಿಮಗೆ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಯಾವಾಗ, ಮಹತ್ವವೇನು ಸಂಪೂರ್ಣವಾದ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.